ನಮಸ್ತೆ ವೀಕ್ಷಕರೇ, ಈಗ ನಾನು ಮೊದಲಿಗೆ ಶಾವಿಗೆ ಉಪ್ಪಿಟ್ಟು ಯಾವ ರೀತಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಶಾವಿಗೆ ಉಪ್ಪಿಟ್ಟು ಯಾವ ರೀತಿ ಅಂದರೆ ಬಸ್ಸದ ಶಾವಿಗೆ ಉಪ್ಪಿಟ್ಟು ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಶಾವಿಗೆ ಇಷ್ಟನ್ನು ತೊಗೊಂಡು ಮಾಡೋಣ. ಫಸ್ಟ್ ಮೊದಲಿಗೆ ಏನು ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಗ್ಯಾಸಿನ ಮೇಲೆ ಒಂದು ಬಾಣಲಿಯಲ್ಲಿ ನೀರು ಹಾಕ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ನೀರು ಕುದಿಬೇಕು ಆಯ್ತಾ. ನೋಡಿ ವೀಕ್ಷಕರೇ, ಈಗ ನೀರು ಕುದೀತಾ ಇದೆ. ಇದಕ್ಕೆ ನಾವು ಮೊದಲಿಗೆ ಏನು ಮಾಡಬೇಕು, ನೀರು ಕುದಿಯುವಾಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು. ಅದಾದ ನಂತರ ಒಂದು ಚಿಟಿಗೆಯಷ್ಟು ಎಣ್ಣೆ, ನೋಡಿ ಇಷ್ಟೇ ಸಾಕು. ಅಂದರೆ ಶಾವಿಗೆ ಬಿಡಿ ಬಿಡಿಯಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಈ ಥರ ಕುದೀತಾ ಇದೆ. ಈಗ ನಾವೇನು ಮಾಡೋದು, ಶಾವಿಗೆ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ನೀರಲ್ಲಿ ಬಸ್ಕೊಳ್ಳೋದ್ರಿಂದ ಹುರಿಯೋ ಅವಶ್ಯಕತೆ ಇಲ್ಲ. ಈಗ ಇದರಲ್ಲಿ ಶಾವಿಗೆನ ಹಾಕೋಣ. ಅಂದರೆ ಸ್ವಲ್ಪ ಒಂದು 4ರಿಂದ 5 ನಿಮಿಷ ಅಷ್ಟೇ ಬೇಯಿಸ್ಕೊಳ್ಳೋಣ. ನೋಡಿ, ಶಾವಿಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ ವೀಕ್ಷಕರೇ, ಈಗ 3ರಿಂದ 4 ನಿಮಿಷ ನಾನು ಬೇಯಿಸ್ಕೊಂಡೆ. ಈ ಅದಕ್ಕೆ ಬೇಯಿಸ್ಕೋಬೇಕು, ತೀರ ಮೆತ್ತಗಾಗಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಈ ರೀತಿ ಬೇಯಿಸ್ಕೋಬೇಕು. ಇದು ನಮ್ಮದು ಮನೆ ಶಾವಿಗೆ, ಆದ್ದರಿಂದ ಇಷ್ಟು ಇಷ್ಟು ತೆಳ್ಳಗೆ ಬರುತ್ತೆ ಶಾವಿಗೆ ನೋಡಿ. ಇನ್ನು ಅನಿಲ್ ಶಾವಿಗೆ ಆದರೆ ಏನಿಲ್ಲ ಅಂದರೆ ಒಂದು 5 ನಿಮಿಷ ಆದರೂ ಬೇಯಿಸ್ಕೊಳ್ಳೇಬೇಕು, ಯಾಕೆಂದರೆ ಅದು ದಪ್ಪ ಇರುತ್ತೆ ಸ್ವಲ್ಪ, ಅದಕ್ಕೋಸ್ಕರ. ಈಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಶಾವಿಗೆ ಬಸ್ಕೋಬೇಕು ಕ್ಲೀನಾಗಿ. ನೋಡಿ ನೋಡಿ ವೀಕ್ಷಕರೇ, ಈಗ ಒಗ್ಗರಣೆ ಹಾಕೊಳ್ಳೋಣ. ಫಸ್ಟು ನಾವು ಎಣ್ಣೆ ಹಾಕೊಳ್ಳೋಣ. 1-2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನೀಗ, ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ. ಮೊದಲಿಗೆ ಏನು ಮಾಡೋಣ, 1 ಸ್ಪೂನು ಜೀರಿಗೆ, 1 ಸ್ಪೂನು ಸಾಸಿವೆ, ನೋಡಿ. ಅದಾದ ನಂತರ ಕರಿಬೇವು ನೋಡಿ. ನಂತರ ಕರಿಬೇವು, ಸಾರಿ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಅದಾದ ನಂತರ ಹಸಿಮೆಣಸಿನಕಾಯಿ, 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಸಾಕು ನಾನು. ಅಂದರೆ ಖಾರ ಜಾಸ್ತಿ ಇದೆ, ಅದಕ್ಕೆ 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಂತರ ಈರುಳ್ಳಿ, 1 ಈರುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಇದಕ್ಕೆ ಟೊಮೊಟೊವನ್ನು ಹಾಕಬಾರ್ದು ನಾವು. ಏನಕ್ಕಪ್ಪ ಅಂದರೆ ನಿಂಬೆಹಣ್ಣು ಹಾಕಿದರೆ ಟೇಸ್ಟ್ ಬರುತ್ತೆ, ಟೊಮೊಟೊ ಹಾಕಿದರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಈಗ ಅದಾದ ನಂತರ ನಾನು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಂತರ ಚಿಟಿಗೆ ಅರಿಶಿಣ. ಈಗ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಈಗ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನೋಡಿ, ಇಷ್ಟೆಲ್ಲ ಬೇಯಿಸ್ಕೊಂಡ್ಮೇಲೆ ನಾನು ಶಾವಿಗೆ ಹಾಕ್ತಾಯಿದ್ದೀನಿ. ನಾನು ಹೇಳಿದೆ, ನಾನು ಮನೆ ಶಾವಿಗೆ, ಅದಕ್ಕೆ ನಮ್ಮದು ಸ್ವಲ್ಪ ಮೆತ್ತಗಾಗುತ್ತೆ ಅಂತ. ಇದಕ್ಕೆ ಅನಿಲ್ ಶಾವಿಗೆಯಲ್ಲಿ ಮಾಡಿ ಸಖತ್ತಾಗುತ್ತೆ. ನೋಡಿ ವೀಕ್ಷಕರೇ, ಈಗ ಕೊನೆಯದಾಗಿ ನಾನು ಹೇಳಿದ್ನಲ್ಲ, ಅನಿಲ್ ಶಾವಿಗೆ ಆದರೆ ಫುಲ್ಲು ಬಿಡಿ ಬಿಡಿ ಆಗುತ್ತೆ. ನೀವು ಯಾವುದೇ ಶಾವಿಗೆ ಬಸಿದ್ರೂ ಕೂಡ ಸ್ವಲ್ಪ ಬಸಿಯುವಾಗ ನೀರಿಗೆ ಎಣ್ಣೆ ಹಾಕ್ಕೋಬೇಕು. ಹಾಗಾದರೆ ಬಿಡಿ ಬಿಡಿಯಾಗಿ ಶಾವಿಗೆ ಆಗುತ್ತೆ. ನಮ್ಮದು ಮನೆ ಶಾವಿಗೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದೆ. ಈಗ ನೋಡಿ, ಕೊನೆಯದಾಗಿ ಕೊತ್ತಂಬರಿಯನ್ನು ಹಾಕ್ಕೊತಾ ಇದ್ದೀನಿ ನಾನು. ಮಕ್ಕಳಿಗೆ ಟಿಫನ್ನಿಗಾಗಲಿ ಏನಕ್ಕಾದರೂ ಸ್ಕೂಲಿಂದ ಬಂದು ಈವ್ನಿಂಗ್ ಬಂದಾಗ ಕೊಟ್ಟರೆ ತುಂಬ ಟೇಸ್ಟ್ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ. ಮಾಡಿ ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you. Comments ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನನ್ನ ಮಗಳದು ಲಂಚ್ ಬಾಕ್ಸಿಗೆ ನಾನೀಗ ಹಾಕ್ತಾಯಿದ್ದೀನಿ. ಮಕ್ಕಳು ಖುಷಿಯಾಗುತ್ತೆ. Thank you, bye.